ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಿನ್ನಿನ ವ್ಲಾಗ್ಗೆ ಮುಂದುವರೆದಂಥ ಭಾಗ. ನಿನ್ನೆ ನಾವು ಚಿಕ್ಕಮಂಗ್ಳೂರಲ್ಲಿ ಕಾಫಿ ಎಲ್ಲ ಕುಡ್ಕೊಂಡು ಬಂದಿದ್ದಾಯಿತು. ಅದಾದಮೇಲೆ ಮತ್ತೆ ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ವಿ ಅಂತ ಹೇಳಿದ್ದೆ ಅಲ್ವಾ. ಇವಾಗ ನಾವು ಸುಂದರವಾದಂಥ ಪರಿಸರದಲ್ಲಿ ಹೋಗ್ತಾ ಇದ್ದೀವಿ. ಪರಿಸರ ನಮ್ಮನ್ನು ಮಳ್ಳು ಮಾಡಿಬಿಡ್ತು. ನಿಜ, ಮಾತಾಡ್ತಾ ಮಾತಾಡ್ತಾ ಈ ಪರಿಸರಕ್ಕೆ ಮಳ್ಳಾಗಿ ಏನಾಯಿತು ನಮ್ಮ ಕತೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ. ಸಖತ್ತಾಗಿತ್ತು ಮಾತ್ರ ಇಲ್ಲಿ ಗ್ರೀನ್. ನಾವು ಹೊರಗಡೆ ನೇಚರ್ನೆಲ್ಲ ಎಂಜಾಯ್ ಮಾಡ್ತಾ ತುಂಬ ಚೆನ್ನಾಗಿದೆ ಈಗ ವಾತಾವರಣ ಕೂಡ ಅಂತೆಲ್ಲ ಹೇಳ್ಕೊಳ್ತಾ ತುಂಬ ಖುಷಿ ಖುಷಿಯಾಗಿ ಹೋಗ್ತಾ ಇದ್ವಿ. ಹಾಗೆ ಸನ್ಸೆಟ್ ಕೂಡ ಆಯಿತು, ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ಹಸುಗಳೆಲ್ಲ ಬರುವಂಥ ಟೈಮ್ ಆಗಿತ್ತು, ಅವೆಲ್ಲ ಹೋಗ್ತಾ ಇತ್ತು. ಅದನ್ನೆಲ್ಲ ನೋಡ್ತಾ ಇವಾಗೆಲ್ಲ ಈ ಥರ ಊರಹಸು ಎಲ್ಲ ಕಾಣೋದು ಅಪರೂಪ, ಹೀಗೆಲ್ಲ ಮಾತಾಡ್ತಾ ಹೋಗ್ತಾ ಇದ್ವಿ. ಹಾಗೆ ಲೊಕೇಶನ್ ಹಾಕ್ಕೊಂಡಿದ್ವಿ ರೂಟಿಗೆ. ಅದೇನಾಗೋಯ್ತು ಅಂದರೆ ಸಿಗ್ನಲ್ಲೇ ಹೋಗ್ಬಿಡ್ತು. ಆಮೇಲೆ ನೇಚರ್ ಅಂತೂ ತುಂಬ ಚೆನ್ನಾಗಿತ್ತು, ಕರ್ವಿಂಗ್ ತುಂಬಾ ಇತ್ತು. ಹಾಗೆ ಹೋಗ್ತಾ ಹೋಗ್ತಾ ಗೊತ್ತೇ ಆಗಿಲ್ಲ, ಯಾರನ್ನೂ ಕೇಳೋದಿಕ್ಕೂ ಹೋಗಿಲ್ಲ, ಲೊಕೇಶನ್ ಬಗ್ಗೆ ಅದ್ರ ಬಗ್ಗೆನೂ ಲಕ್ಷ್ಯ ಹಾಕಿಲ್ಲ. ಆಮೇಲೆ ಒಂದೇ ರೋಡ್ ಆಗಿಬಿಡ್ತು ಅದು, ಬೇರೆ ಎಲ್ಲೂ ರೋಡ್ ಇರಲಿಲ್ಲ. ಮೇಲ್ಗಡೆ ಗುಡ್ಡ, ಕೆಳಗಡೆ ಡೌನ್ ಇತ್ತು, ಮಧ್ಯ ರೋಡ್ ಇತ್ತು, ತುಂಬ ಕರ್ವಿಂಗ್ ಇತ್ತು. ಹಾಗೆಯೇ ಹೋಗ್ತಾ ಹೋಗ್ತಾ ಹೋಗ್ಬಿಟ್ವಿ. ಮೊದಲೇ ಹೊರನಾಡಿಗೆ ಬೇರೆ ರೂಟಲ್ಲಿ ತಿರುಗಬೇಕಿತ್ತು, ಅದು ಗೊತ್ತೇ ಆಗಿಲ್ಲ. ಮಾತಾಡ್ತಾ ಹೋಗ್ತಾ ದಾರಿ ತಪ್ಪೋಯ್ತು. ಹಾಗೆ ಮುಂದೆ ಹೋಗ್ತಾ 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 ಎಷ್ಟು ಹೋದ್ರೂ ಬರ್ತಾನೆ ಇರಲಿಲ್ವಲ್ಲ, ಎಷ್ಟು ಇನ್ನು ಎಷ್ಟು ದೂರ ಎಷ್ಟು ದೂರ ಅಂತ ಮಾತಾಡ್ತಾ ಇದ್ವಿ. ಹಾಗೆ ಹಸ್ಬೆಂಡ್ ಹೇಳಿದ್ರು, ಎಷ್ಟು ಹೋಗ್ತಾ ಇದ್ರೂ ಬರ್ತಾನೆ ಇಲ್ಲ ಹೊರನಾಡು, ಬರೀ ಗಾಡಿ ಓಡಿಸ್ತಾ ಇದ್ದಿದ್ದೇ ಆಗಿದೆ ನಾನು ಅಂತ ಹೇಳ್ತಾ ಇದ್ರು. ಆಮೇಲೆ ಮೊಬೈಲ್ ನೋಡಿದ್ರೆ ಸಿಗ್ನಲ್ ಇಲ್ಲ, ಮ್ಯಾಪ್ ಹಾಕ್ಕೊಂಡಿದ್ದಷ್ಟೇ. ನಂತರ ಹಾಗೆ ಗಾಡಿ ನಿಲ್ಲಿಸ್ಬಿಟ್ಟು ಒಬ್ಬರನ್ನ ಕೇಳಿದ್ವಿ. ಅಲ್ಲಿ ಒಂದು ಪೂಜೆ ಮಾಡ್ತಾಯಿದ್ರು, ದೇವರಿತ್ತು ರೋಡ್ ಸೈಡೇ ದೇವರಿತ್ತು, ಪೂಜೆ ಮಾಡ್ತಾಯಿದ್ರು. ಅವರು ಪೂಜೆ ಮುಗಿದ ತಕ್ಷಣ ಅವ್ರನ್ನ ಕೇಳಿದ್ವಿ, ಹೊರನಾಡಿಗೆ ಹೋಗೋ ರೂಟ್ ಯಾವುದು ಅಂತೇಳಿ. ಅವ್ರು ಹೇಳಿದ್ರು, ಅಯ್ಯೋ ತುಂಬ ದೂರ ಬಂದುಬಿಟ್ಟಿದ್ರು. ಅವರೇ ಪಾಪ ತುಂಬ ಬೇಜಾರು ಮಾಡ್ಕೊಳ್ತಾಯಿದ್ರು, ತುಂಬಾ ದೂರ ಬಂದುಬಿಟ್ಟಿದ್ದೀರಾ, ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ದೂರ ಬಂದಿದ್ದೀರಾ, ಈಗ ಧರ್ಮಸ್ಥಳ ನಿಮಗೆ ತುಂಬ ಹತ್ತಿರ ಆಗುತ್ತೆ, ಒಂದು ಎಂಟು ಕಿಲೋಮೀಟ್ರ್ ಅಷ್ಟೇ ಧರ್ಮಸ್ಥಳ, ನೀವು ಧರ್ಮಸ್ಥಳಕ್ಕೆ ಹೋಗ್ಬಿಡ್ಬೋದು, ಮತ್ತೆ ತಿರ್ಗಾ ಅಲ್ಲಿ ಹೋಗೋದಕ್ಕೆ ಅಂತ ಅಂತ ಹೇಳಿದ್ರು. ಆಮೇಲೆ ನಾವು ಒಂದು ಸರಿ ವಿಚಾರ ಮಾಡಿದ್ವಿ ಅಲ್ಲಿಗೆ ಹೋಗೋದಾ ಅಂತೇಳಿ. ಆಮೇಲೆ ಇಲ್ಲಿ ನಮ್ಮದು ರೂಮೆಲ್ಲ ಬುಕ್ ಮಾಡಿ ಆಗೋಗಿದೆ, ಸಂಡೇ ಬೇರೆ, ಧರ್ಮಸ್ಥಳದಲ್ಲಿ ರೂಮ್ ಸಿಗತ್ತೋ ಇಲ್ವೋ ಗೊತ್ತಿಲ್ಲ ಅಂತೇಳ್ಬಿಟ್ಟು ಮತ್ತೆ ಪುನಃ ತಿರುಗಿ ಹೋಗಿದ್ದಾಯಿತು. ಹೇಗೆ ಹೋಗೋದು ಅಂತೆಲ್ಲ ಕೇಳಿದ್ವಿ. ಆಮೇಲೆ ಅವರೆಲ್ಲ ಹೇಳಿದ್ರು. ಆಮೇಲೆ ಮತ್ತೆ ವಾಪಸ್ ತಿರ್ಗಾ ಹೊರನಾಡು ಕಡೆ ಹೋದ್ವಿ. ಅದಕ್ಕೆ ಹೋಗೋದಕ್ಕೂ ಕೂಡ ತುಂಬ ಲೇಟ್ ಆಯಿತು. ಹಾಗೆ ದಾರಿ ಮಧ್ಯೆ ಕೇಳ್ತಾ ಇರುವಾಗ ಒಬ್ರು ಹೇಳಿದ್ರು, ಹೊರನಾಡು ಹೋಗೋ ರೋಡೇ ಚೆನ್ನಾಗಿಲ್ಲ, ಸುಮ್ಮನೆ ಹೋಗೋಕ್ಕೆ ಹೋಗಬೇಡಿ, ಇಲ್ಲೇ ಎಲ್ಲಾದರೂ ರೂಮ್ ಮಾಡಿಕೊಂಡು ಉಳೀರಿ ಅಂತ ಹೇಳ್ಬಿಟ್ರು. ಅವ್ರ ಮಾತು ಕೇಳಿದಾಗ ಮತ್ತೊಂದು ಥರ ಭಯ ಆಯಿತು. ಆಮೇಲೆ ನಾವು ರೂಮ್ ಬುಕ್ ಮಾಡಿದ್ವಲ್ಲ ದೇವಸ್ಥಾನದ್ದು, ಅಲ್ಲಿಗೆ ಕಾಲ್ ಮಾಡಿ ಕೇಳಿದ್ವಿ. ಅವರು ರೂಮಲ್ಲಿ ಬುಕ್ ಮಾಡಿದವ್ರು ಹೇಳಿದ್ರು, ಇಲ್ಲ ರೋಡೆಲ್ಲ ಚೆನ್ನಾಗಿದೆ ಬನ್ನಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಧೈರ್ಯ ಬಂತು, ನಂತರ ಹೋದ್ವಿ. ಇಲ್ಲ ಅಂದರೆ ಹೋಗೋದಾ ಬಿಡೋದಾ ಅಂತ ಅದು ಕೂಡ ಟೆನ್ಷನ್ ಆಗೋಯ್ತು. ಅವರು ಹೋಗಬೇಡಿ ಅಂತ ಹೇಳ್ಬಿಟ್ರಲ್ಲ, ಆವಾಗ ಇನ್ನೂ ಭಯ ಆಗೋಯ್ತು ನಮಗೆ. ಮಾತಾಡ್ತಾ ಮಾತಾಡ್ತಾ ಎಂಜಾಯ್ ಮಾಡ್ತಾ ಹೋಗ್ಬಿಟ್ರೆ ಪರಿಸ್ಥಿತಿ ಹೀಗೆ ಆಗುತ್ತೆ. ಅದರೊಳಗೂ ಸಿಗ್ನಲೆಲ್ಲ ಇಲ್ಲ ಅಂತಂದರೆ, ರೂಟ್ ಕರೆಕ್ಟಾಗಿ ನಾವು ನೋಡ್ಕೊಂಡಿಲ್ಲ ಅಂತಂದ್ಬಿಟ್ರೆ ಈ ಥರ ಪರಿಸ್ಥಿತಿ ಆಗಿಬಿಡತ್ತೆ. ಆದರೂ ಒಂಥರ ಚೆನ್ನಾಗಿತ್ತು, ಒಂದು ಲಾಂಗ್ ಡ್ರೈವ್ ಹೋಗಿ ಬಂದಂಗಾಯಿತು. ಒಳ್ಳೆ ಎಂಜಾಯ್ ಮಾಡಿದ್ವಿ ಅದನ್ನು ಕೂಡ. ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಯಿತು. ಹಾಗೆ ತುಂಬ ದೂರದವರೆಗೆ ಕರ್ವಿಂಗ್ ಇರೋದ್ರಿಂದ ಯಾರೂ ಜನ ಓಡಾಡ್ತಾನೂ ಇರಲಿಲ್ಲ. ನಾವು ಹೋಗೋ ಟೈಮಲ್ಲಿ ಅಷ್ಟೊಂದು ವೆಹಿಕಲ್ ಕೂಡ ಓಡಾಡ್ತಾ ಇರಲಿಲ್ಲ. ಯಾರನ್ನಾದ್ರೂ ಕೇಳೋಣ ಅಂತಂದ್ರೂ ಕೂಡ ಯಾರೂ ಕಾಣಿಸ್ತಾ ಇರಲಿಲ್ಲ. ಕರ್ವಿಂಗ್ ಎಲ್ಲ ಮುಗಿದು ಆಮೇಲೆ ಸುಮಾರು ದೂರ ಹೋದ್ಮೇಲೆ ಅಲ್ಲೊಂದು ರೋಡ್ ಸೈಡ್ ದೇವಸ್ಥಾನ ಕಂಡಿದ್ದು ನಮಗೆ, ಸ್ಟ್ರೇಟ್ ರೋಡಲ್ಲಿ. ಅಲ್ಲಿವರೆಗೆ ಯಾರೂ ಸಿಕ್ಕೂ ಇರಲಿಲ್ಲ. ಮತ್ತು ಆಚೆ ಬರೋದಕ್ಕೂ ಭಯ, ಆಚೆ ಇಳಿಯೋ ಹಾಗೂ ಇರಲಿಲ್ಲ. ಯಾಕೆಂದರೆ ಎಲ್ಲ ಕಡೆ ಚಿರತೆ ಎಲ್ಲ ಇರುತ್ತೆ ಅಂತ ಸುದ್ದಿ ಅಲ್ವಾ, ಊರ ಕಡೆ ಎಲ್ಲ ಜಾಸ್ತಿ ಎಲ್ಲ ಕಡೆ ಚಿರತೆ ಬಂದುಬಿಡತ್ತೆ, ಕಚ್ಚಿಬಿಡತ್ತೆ, ಅದು ಇದು ಭಯಕ್ಕೆ ನಮಗೆ ಕಾರಿಂದ ಹೊರಗಡೆ ಇಳಿಯೋಕ್ಕೆ ಭಯ ರಾತ್ರಿ ಟೈಮಲ್ಲಿ. ಹೀಗೆಲ್ಲ ಆಗಿ ನಮ್ಮ ಪರಿಸ್ಥಿತಿ ಹೀಗಾಯಿತು. ಒಂಥರ ಚೆನ್ನಾಗಾಯಿತು ಮಾತ್ರ. ಜನ ಜಾಸ್ತಿ ಇದ್ದಾಗ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲ್ಲ. ಒಬ್ಬರು ಇಬ್ಬರು ಹೋಗಿಬಿಟ್ರೆ ಒಂಥರ ಬೋರ್ ಆಗಿಬಿಡುತ್ತೆ. ಜಾಸ್ತಿ ಹೊತ್ತು ಮಾತಾಡ್ತಾ ಮಾತಾಡ್ತಾನೂ ಬೋರ್ ಆಗೋಗತ್ತೆ. ಹಾಗೆ ಮೊಬೈಲಲ್ಲಿ ಸಿಗ್ನಲ್ ಇಲ್ಲ ಅಂದಮೇಲೆ ಮೊಬೈಲು ನೋಡೋಕ್ಕಾಗಲ್ಲ ಅಲ್ವಾ, ಏನು ಮಾಡೋದು ಅಂತ ಆಗುತ್ತೆ. ಆದರೆ ಜನ ಜಾಸ್ತಿ ಇದ್ದಾಗ ಮಾತಾಡ್ತಾ ಮಾತಾಡ್ತಾ ಟೈಮ್ ಕಳೆದಿದ್ದೇ ಗೊತ್ತಾಗಲ್ಲ. ಹಾಗೆ ಹೊರಗಡೆ ನೇಚರ್ ಕೂಡ ತುಂಬ ಚೆನ್ನಾಗಿತ್ತು. ಸುಮಾರು ದೂರ ಹೋದ್ಮೇಲಂತೂ ಕತ್ತಲೆ ಬೇರೆ ಆಗಿಬಿಟ್ಟಿತ್ತ, ಕರ್ವಿಂಗ್ ಬೇರೆ ಇತ್ತು, ಏನೂ ಕೂಡ ಕಾಣಿಸ್ತಾ ಇರಲಿಲ್ಲ. ಆಚೆ ಹೋಗೋದಕ್ಕೆ ಭಯ ಬೇರೆ, ಚಿರತೆ ಭಯ. ಹೀಗೆ ಹೊರನಾಡಿಗೆ ಹೋದ್ವಿ. ಹೊರನಾಡಿಗೆ ಹೋಗುವಾಗ ಮಧ್ಯರಾತ್ರಿ ಆಗಿಬಿಟ್ಟಿದೆ ನಾವು ಹೋಗುವಾಗ. ಆಮೇಲೂ ನಮಗೊಂದು ಆಸೆ, ಅಲ್ಲೆಲ್ಲಾದರೂ ಓಡಾಡ್ಕೊಂಡು ಬರೋಣ, ಅಲ್ಲೆಲ್ಲ ಹೇಗಿರುತ್ತೆ ನೋಡ್ಕೊಂಡು ಬರೋಣ ಅಂತೇಳಿ. ಲೈಟೆಲ್ಲ ಹಾಕ್ಕೊಂಡಿತ್ತಲ್ಲ, ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣ ಅಂತೇಳಿ. ಆಮೇಲೆ ಮಕ್ಕಳು ಓಡಾಡ್ಕೊಂಡು ಬಂದರು, ನಾವು ಹೋಗಿಲ್ಲ. ಯಾಕೆಂದರೆ ಬೆಳಿಗ್ಗೆ ಬೇಗ ಎದ್ದು ದೇವ್ರ ದರ್ಶನ ಮಾಡಬೇಕು. ಆಮೇಲೆ ಅಲ್ಲಿಂದ ಮುಂದೆ ನಮ್ಮ ಪ್ರಯಾಣ ಬೇರೆ ಕಡೆ ಇತ್ತು. ಅದಾದಮೇಲೆ ಸಂಜೆನೇ ಬೆಂಗಳೂರಿಗೆ ಬೇರೆ ಬಂದು ಮುಟ್ಟಬೇಕಿತ್ತು. ಅದಕ್ಕೋಸ್ಕರ ನೋಡಿ ಹೊರಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸನ್ಸೆಟ್ ಟೈಮಲ್ಲಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಬಂದ್ವಿ. ಹಾಗೆ ಮಾತಾಡ್ತಾ ಹೋಗ್ತಾ ಇದ್ವಿ. ಹೊರನಾಡು ಹತ್ರ ಟ್ರೆಕ್ಕಿಂಗಿಗೆಲ್ಲ ತುಂಬ ಚೆನ್ನಾಗಿದೆ, ಅಲ್ಲೆಲ್ಲ ಬೆಳಿಗ್ಗೆ ಬೇಗ ಎದ್ದು ಹೋಗ್ಬೇಕಂತೆಲ್ಲ ಹೇಳಿ.
ಒಣಕಲ್ ಇದು, ಒಣಕಲ್ ಇದು, ಒಣಕಲ್ ಮಾರ್ಕೆಟ್ ಇದು, ಒಣಕಲ್ ಮಾರ್ಕೆಟ್. ಒಣಕಲ್ ಅಂದ್ರೆ ಊರಿನ ಹೆಸರು. ಸಖತ್ತಾಗಿದೆ.
ಒಂದ್ ಕಡೆ ಇದೆ, ಅಲ್ಲಿಂದ ವಿಡಿಯೋ ಮಾಡ್ತೀನಿ.
ಮುಂದ್ಗಡೆ ಗುಡ್ಡ ನೋಡಿ ಯಾವ ರೀತಿ ಇದೆ ಅಂತೇಳಿ. ನಮ್ಗೆ ಇಲ್ಲೇ ದಾರಿ ತಪ್ಪಿದ್ದು ನೋಡಿ. ಇಲ್ಲಿ ಕರ್ವಿಂಗ್ ಸ್ಟಾರ್ಟ್ ಆಗೋಗಿದೆ. ಯಾರು ಜನನೂ ಓಡಾಡ್ತಾ ಇಲ್ಲ. ಮೇಲ್ಗಡೆ ಗುಡ್ಡ, ಕೆಳಗಡೆ ಪ್ರಪಾತ, ಮಧ್ಯೆ ಈ ರೀತಿ ಇದೆ. ಯಾರನ್ನ ಕೇಳೋದು ಇಲ್ಲಿ? ಇಲ್ಲೇ ನಾವು ದಾರಿ ತಪ್ಕೊಂಡಿರೋದು. ಹಾಗೆ ಟ್ರೆಕ್ಕಿಂಗ್ ಹೋಗೋದನ್ನೆಲ್ಲ ಮಾತಾಡ್ತಾ ಹೋಗ್ತಾ ಇದ್ವಿ ನಾವು. ಟ್ರೆಕ್ಕಿಂಗ್ ಪ್ಲೇಸ್ ತುಂಬ ಚೆನ್ನಾಗಿದೆ ಅಂತೆ ನೋಡಿ. ಇದೇ ಗುಡ್ಡ ನೋಡೋದಕ್ಕೆ ದೂರದಿಂದ ಒಂಥರ ಮರಳಿನ ರಾಶಿ ಹಾಕೋ ಥರ ಕಾಣಿಸ್ತಾ ಇತ್ತು ಅಲ್ಲಿ. ಆ ಗುಡ್ಡದಲ್ಲಿ ಹೋಗ್ಬೇಕಂತ ತುಂಬ ಆಸೆ ಇತ್ತು ಮಾತ್ರ. ನೋಡ್ಬೇಕು ಏನಾಗತ್ತೆ ಅಂತೇಳಿ. ಹೀಗೆ ಹೋಗ್ತಾ ಹೋಗ್ತಾನೆ ಹೋಗ್ಬಿಟ್ವಿ ನಾವು ದೂರ. ನೋಡಿ, ಇಲ್ಲೆಲ್ಲೂ ಬೇರೆ ರೋಡ್ ಇಲ್ಲ, ಇದು ಒಂದೇ ರೋಡು ಸೀದಾ. ಅಲ್ಲಿ ಮೇಲ್ಗಡೆನೆ ನಮ್ಗೆ ದಾರಿ ತಪ್ಪಿದ್ದಕ್ಕೆ ಇದು ಒಂದೇ ರೋಡು. ಈ ರೋಡಲ್ಲಿ ಡ್ರೈವಿಂಗ್ ಮಾಡೋರಿಗೂ ಸ್ವಲ್ಪ ಕಷ್ಟನೇ, ಯಾಕೆಂತಂದರೆ ಮುಂದ್ಗಡೆಯಿಂದ ಗಾಡಿ ಬಂದರೆ ಸಡನ್ನಾಗಿ ಗೊತ್ತಾಗೋದೇ ಇಲ್ಲ. ಕರ್ವಿಂಗ್ ಜಾಸ್ತಿ ಇರೋದ್ರಿಂದ ಕಣ್ಣಲ್ಲಿ ಕಣ್ಣಿಟ್ಟು ಗಾಡಿ ಓಡಿಸ್ಬೇಕಾಗತ್ತೆ ಮಾತ್ರ, ಅದು ರಾತ್ರಿ ಟೈಮಲ್ಲಿ. ಇವಾಗ ನಾವು ಕೊಟ್ಟಿಗೆಹಾರದಲ್ಲಿದ್ದೀವಿ. ನಮ್ಮ ಜರ್ನಿ ಒಂಥರ ಸಖತ್ತಾಗಿತ್ತು ಮಾತ್ರ. ನಾವು ಹೊರನಾಡಿಗೆ ಹೋಗೋರು ಹತ್ತತ್ರ ಧರ್ಮಸ್ಥಳದವರೆಗೆ ಹೋಗಿ ಮತ್ತೆ ತಿರುಗಿ ಬಂದ್ಬಿಟ್ವಿ. ಮಾತಾಡ್ತಾ ಮಾತಾಡ್ತಾ ರೂಟು ಗೊತ್ತಾಗಿಲ್ಲ, ಮತ್ತೆ ನೆಟ್ವರ್ಕ್ ಇರಲಿಲ್ಲ. ಕರ್ವಿಂಗಲ್ಲಿ ತುಂಬ
ಮಾತಾಡ್ತಾ ಮಾತಾಡ್ತಾ ದಾರಿ ತಪ್ಕೊಂಡು ನಾವು ಧರ್ಮಸ್ಥಳ ಹೋದ್ವಿ.
ಧರ್ಮ ಹತ್ತತ್ರ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಕೇಳಿದ್ರೆ ಅವರು ಇಷ್ಟೆಲ್ಲ ದೂರ ಬಂದ್ಬಿಟ್ಟಿದ್ರ, ಇನ್ನು ಎಪ್ಪತ್ತು ಕಿಲೋಮೀಟರ್ ಹಿಂದೆ ಹೋಗ್ಬೇಕು ಅಂತಂದ್ರು.
ಧರ್ಮಸ್ಥಳ ರೋಡ್.
ಮತ್ತೆ ಈಗ ವಾಪಸ್ ಬಂದಿದ್ದಾಯ್ತು. ಇವಾಗ ಒಂಬತ್ತು ಗಂಟೆ ಆಗಿದೆ. ಇನ್ನು ನಾವು ಹೊರನಾಡಿಗೆ ಹೋಗೋವರೆಗೆ ಹನ್ನೊಂದು ಗಂಟೆ ಆಗತ್ತೆ.
ಇಲ್ಲಿ ಚಳಿ ಅಂದ್ರೆ ಚಳಿ ಸಿಕ್ಕಾಪಟ್ಟೆ.
ಒಳ್ಳೆ ಗಡಗಡ ಚಳಿ. ನಾನು ಚಳಿ ಎಂಜಾಯ್ ಮಾಡಬೇಕು ಅಂತೇಳಿ ಹೀಗೆ ಆರಾಮಾಗಿದ್ದೀನಿ. ಯಾಕೆಂದರೆ ಬೆಂಗಳೂರು ಚಳಿನ ಇಷ್ಟು ಚೆನ್ನಾಗಿ ಎಂಜಾಯ್ ಮಾಡೋಕ್ಕಾಗಲ್ಲ. ಅಲ್ಲಿ ಮೈಕೈ ಎಲ್ಲ ಒಡೆಯೋದು, ತುರ್ಕೆ ಅದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲಾದರೆ ಸಖತ್ತಾಗಿದೆ, ಎಂಜಾಯ್ ಮಾಡ್ಬೋದು. ಅಲ್ಲಿ ಒಣ ಹವೆ ಆಗಿರೋದ್ರಿಂದ ಚಳಿನ ಇಷ್ಟು ಚೆನ್ನಾಗಿ ಎಂಜಾಯ್ ಮಾಡೋಕ್ಕಾಗಲ್ಲ. ಅದಕ್ಕೆ ಆರಾಮಾಗಿ
ಈ ಅಕ್ಕನ್ ತೋರಿಸ್ತಾಳೆ.
ನೋಡಿ ಅಲ್ಲಿ ಖುಷಿ ಬರ್ತಾ ಇದ್ದಾಳೆ
ಅಲ್ಲಿ ಯಾರು ಅವ ಮಾರೈತೆ, ಹತ್ತು ರೂಪಾಯಿ ಕೊಟ್ರೆ ಅದಕ್ಕೆ ದುಡ್ಡೇ ಕೊಡ್ತೀನಲ್ಲ ವಾಪಸ್.
ಅವಂಗೆ. ಇವಾಗ ಇಲ್ಲೇ ಏನಾದರೂ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನು ಸಿಗತ್ತೆ ಅದನ್ನ ಒಂಚೂರು ತಿನ್ಕೊಂಡು ಹೋಗ್ಬಿಟ್ರೆ ಆಯಿತು. ಆಮೇಲೆ ಅಲ್ಲಿ ಹೋಗೋವರೆ ಲೇಟ್ ಆಗ್ಬಿಡುತ್ತೆ.
ವೆಜ್ ಪಫ್ಸ್ ತಗೊಳ್ಳಿ.
ಏ ನಾನು ಹೊರನಾಡಿ ಬಂದೆ, ನನ್ನ ಮೊಬೈಲ್ ಇಲ್ಲೇ ಮರ, ರೂಟ್ ಬುಕ್ ಆಯ್ತು, ಮರ್ತೋತು. ನಿನ್ನ ಹತ್ರ ಏನಾದ್ರು.
ಅಕ್ಕ, ಬ್ರೆಡ್ ಟೋಸ್ಟ್ ಇದೆಯಾ?
ರೆಡ್ ಹೌಸ್ ಖಾಲಿ ಇತ್ತು ಸಾರಿ.
ಜ್ಯೂಸ್ ಅಂತ ಬೇಕಂದ್ರೆ ಇನ್ನೊಂದು ಎರಡು ಪಪ್ಸ್ ಕೊಡಿ.
ಪಪ್ಸ್ ಇದೆ. ಇದೆ ಇನ್ನ ಇನ್ನ ಇದೆ ಎರಡು ಲಾಸ್ಟು.
ಅಲ್ಲ, ಕೊಡಿ.
ನಂಗೆ ಗೊತ್ತಿಲ್ಲ.
ತಿಂತಕ್ಕೆ ನಾವು ತಿಂತೀನಿ. ಎರಡು ಇದ್ದಾಳೆ, ಇನ್ನು ಎರಡು ಇದ್ದಾಳೆ.
ಲಾಸ್ಟ್ ಖಾಲಿ ಅಣ್ಣ.
ಹ್ಮ್.
ಎರಡರಲ್ಲಿ ಎಂಥದ್ದು ಗೊತ್ತಿಲ್ಲ, ಕೊಕ್ಕೆ ತಿಂತು.
ಎಂತ ತಿಂಡಿ ಕೊಡ್ತೇಳಿ ನೋಡ್ತಿದ್ದಾನ ಪಾಪ.
ನೋಡಿ ಕೌ ಹೆಂಗಿದೆ. ಫುಲ್ ಮಜಾ ಮಾಡ್ತಾ ಹೋಗ್ತಾ ಇದ್ದೀವಿ.
ನಾವು ಒಳ್ಳೆ ಎಂಜಾಯ್ ಮಾಡ್ತಾ ಬರ್ತಿದೀವಿ. ರೂಟ್ ಎಲ್ಲ ತಪ್ಸ್ಕೊಂಡು ತಿರುಗ್ತಾ ತಿರುಗ್ತಾ ಸಿಕ್ಕಿದ್ದೆಲ್ಲ ತಿಂತಾ ಹೋಗ್ತಾ ಇದೀವಿ.
ಈಗ ಅಲ್ಲಿ
ಸಿಕ್ಕಿದ್ದೆಲ್ಲ ಅಂದ್ರೆ ಏನೇನೋ ತಿಂತಾ ಇಲ್ಲ, ಎಳ್ನೀರ್ ಕುಡಿಯೋದು. ಈಗ ಪಪ್ಸ್ ಒಂದ್ ತಿಂದ್ವಿ ಅಷ್ಟೇ, ಊಟ ಸಿಕ್ಕಿಲ್ಲ.
ಅಶ್ವಿದ್ದ ಎಳ್ನೀರ್ ಬೇಕಾ?
ಹೊಶ್ವತ್ತು ಹೆಂಗ ಹೊಶ್ವತ್ತ ಸಿಕ್ಕಿದ್ದೆಲ್ಲ.
ಇಲ್ಲ, ಹಶು ತುಂಬಾ.
ಹಶ್ವಿದೆ, ಆದ್ರೆ ಏನು ತಿನ್ಬೇಕು ಅನ್ಸ್ತಾ ಇಲ್ಲ.
ನಂಗೆ ಇನ್ನೂ ತಿರುಗ್ತಿದ್ದು ಇದು ಗೊತ್ತಾ?
ಅದಕ್ಕೆ ನೀವು ಫ್ರೆಂಡ್ ಆಗೋದೆ ಅಂತ ಕೊಡಬೇಡ,
ಗಾಯತ್ರಿ ಹಿಂಗೆ ಹೇಳು, ಹಶ್ವಿದೆ ಆದ್ರೆ ಏನು ತಿನ್ಬೇಕು ಅನ್ಸ್ತಾ ಇಲ್ಲ.
ಯಾಕೆಂದ್ರೆ ಅಷ್ಟು ಇಷ್ಟ.
ಹಿಂಗೆಲ್ಲ ಹಾಕಡ.
ನೋಡಿ ಅಲ್ಲಿ ಖುಷಿಗೊಂದು ಫ್ರೆಂಡ್ ಆಗಿದೆ, ಖುಷಿ ಹಿಂದೆ ಓಡಾಡ್ತಿದೆ. ಒಂದ್ ಬಾಳೆಹಣ್ಣು ಕೊಡು, ಕಾರಲ್ಲಿದ್ದು ಬಾಳೆಹಣ್ಣು. ಅಲ್ಲಲ್ಲಿ ಬಾಳೆಹಣ್ಣು ತಕ್ಕ, ಅದಕ್ಕೂ ಕೊಡು, ಅದಕ್ಕೂ ಕೊಡು, ಅದಕ್ಕೂ ಒಂದು ಕೊಡೆ ಪಾಪ.
ಬಟ್ ಎಲ್ಲಾರು ಬಂದ್ಬಿಟ್ಟ. ಓಡು ಓಡು ಓಡು.
ಇವತ್ತು ಎಳ್ನೀರ್ ಪಾರ್ಟಿ ನಮ್ದು ಸಂಜೆ ಊಟದ ಬದಲು.
ಚಳಿಲಿ ಎಳ್ನೀರ್ ಪಾರ್ಟಿ ಮಾಡ್ತೀವಿ.
ಇನ್ನೊಂದು ಎರಡು ಮೂರು ಕಟ್ ಮಾಡಿ.
ಇದ್ರಲ್ಲಿ ಇಟ್ಕ. ಕ್ರೇಜಿ ಪೀಪಲ್ ಲೈಕ್ ಅಸ್.
ಏನ್ ಮಜಾ.
ಆಮೇಲೆ ರೆಡ್ ರೆಡ್ ಇಪ್ಪದೆ ಅಂತದ
ಚಳಿಯಲ್ಲಿ ಐಸ್ ಕ್ರೀಮ್ ತಿಂತೀನಿ, ಅದು ತಣ್ಣನೆ ಇದ್ದೋಳ.
ಇಲ್ಲ, ರೆಡ್ ರೆಡ್ ಗ್ಲವ್ಸ್.
ಹ್ಮ್ ಎಂತ
ಅಲ್ಲಿ ನಂಗೊಂದು ಹೊಸ ಫ್ರೆಂಡ್ ಆಗಿದ್ದಾರೆ. ನಾನು ಹಿಂದೆ ತಿರುಗ್ತಿತ್ತು ಇಷ್ಟೊತ್ತವರೆಗೂ.
ಇಬ್ಬಿಬ್ರು
ಅಂತೂ ಫೈನಲ್ ತಪ್ಸ್ಕೊಂಡು ಆಮೇಲೆ ಭಯ ಶುರುವಾಗುತ್ತೆ, ಎಲ್ಲಿ ಹೊರತು ಬಿಟ್ರೆ.
ನಾ ಅಲ್ಲೇ ಸುಳು ಕೊಟ್ಬಿಟ್ಟೆ.
ಬಾಳೆಹಣ್ಣು ಕೊಟ್ಟ ಮೇಲೆ
ಚಳಿ.
ಕೊಡಿ ಕೊಡಿ ಕೊಡು ಕಟ್ ಕಟ್ ಮಾಡಿ.
ನಾಳೆ ಆರಾಮಾಗಿ ಇದ್ಕೊಂಡು ಊಟನ ಟ್ರೆಕ್ಕಿಂಗ್ ಮಾಡ.
ಅದೆಲ್ಲ ಡಿಪೆಂಡ್ ನಿಮ್ಮ ಮೇಲೆ.
Food baby. Food baby. I want to eat your no, you can't.
Harshi ಬೇಕಾನೆ? ಹರ್ಷಿ ತಗೋಣ, ನಿಂಗೆ ಕೊಡ್ತೇನೆ ತಗೋಣ. ನೀನು ಬೇಗ ತಗೋ. ಇಲ್ಲಿ ಚಿಕ್ಕಮ್ಮನ ಕೊಡ್ತೇನೆ. ನಿಂಗೆ ಒಂಚೂರು ಕೊಡ್ಲಾ?
ಬೇಡ, ಹೊಟ್ಟೆ ತುಂಬ.
ಒಂಚೂರು ತಗೋಣ.
ಹೊಟ್ಟೆ ತುಂಬ.
ಬಿಡಿ, ಹರ್ಷಿ ಗಾಯತ್ರಿ ಕೊಡ್ತೇನೆ.
ಖುಷಿನ್ ಬಿಡ್ತೇ ಇಲ್ಲ ಬಪ್ಪಲಕ್ಕೆ.
ಅಕ್ಕ escape from the pit.
ಅದಕ್ಕೆ ಅಕ್ಕೊಂದು ಕಾಯ್ತದ್ ಬಂದಿತ್ತು, ನಾನು ಅದಕ್ಕೊಂದು ಕೊಟ್ಟಿಕೊಂಡ್ಬಿಡ ಪಾಪ.
ಇನ್ನೊಂದು ಬಂತು, ಇದೆಂದಕ್ಕೂ ಸ್ವಲ್ಪ ಡೇಂಜರ್ ಅನ್ಸ್ತಿದ್ದು. ಹುಷಾರು. ಇದು ಬಂತು, ಎಲ್ಲಾ ಕಡೆಯಿಂದ ಬರ್ತಿದೆ, ಎಲ್ಲಾ ದಿಕ್ಕಿಂದ. ಓಕೆ ಬ್ರೋ, ಎಲ್ಲರೂ ನನ್ಗೆ ಇವತ್ತು ಹಿಂದಿಂದ ತಿರುಗ್ತಿದ್ದು. ಬಾಯ್ ಬಾಯ್ ಬಾಯ್. ಇದು ಕ್ಯೂಟ್, ಇದು ರಷ್ಯಾ ಕ್ಯೂಟಿ ಪೈ.
ಸುಮಾರು ಬಾಳೆಹಣ್ಣು ಕೊಟ್ಟಾತು ಈಗ.
ಇದು ರಾಶಿ ಕ್ಯೂಟ್ ಇದು ನೋಡು.
ತಗ ಮತ್ತೊಂದು ಬೇಕಾ? ತಗ.
ಕೈ ತಿನ್ನಡ ಹೋಯ್ ಖಾಲಿ.
Bye bro, bye bro.
ನಿಧಾನ ಹೊರಡುವ ನಾವು.
ಹಾ, ಇಬ್ಬರಿಗೂ ಅರ್ಧ ಅರ್ಧ ಕೊಟ್ಬಿಡ್ತೆ.
ಅಮ್ಮ
ಹಚ್ಚಿ ಹಚ್ಚಿ ಹಾಕು
ಹಾ, ತಕೋ ತಕೋ,
ಚೂಯಿಂಗಮ್ ಕೊಡೆ.
ಕಣ್ಣು.
ಅಲ್ಲಿ ಹೋಗು, ಇಲ್ಲಿ ಹೋಗು, ತಕೋ.
ಆ ಕಡೆ ಸೈಡ್ ಹಾಕಮ್ಮ, ಹೋಗ್ತಿಲ್ಲ ಇಲ್ಲ.
ಚೂಯಿಂಗಮ್ ನನ್ನ ಹತ್ರ ಇಲ್ಲ, ಆರುಷ ಹತ್ರ ಇದೆ.
ಹ್ಮ್, ಬಾಲಕ್
ಹ್ಞೂ
ಬಾಯ್ ಪೀಪಲ್.
ಪಾಪ
ಚಿಕ್ಕಮ್ಮ ಚೂಯಿಂಗಮ್ ಕೊಡೆ
ಪಾಪ
ಹೊರಡೋಣ.
ಅದು.
ಎಷ್ಟು ವರ್ಷ ಹೋಗಿ.
ಪಾಪ ರಾಕ್ಷಸಕ್ಕಿದ್ದಕ್ಕೂ. ಇವಾಗ ರಾತ್ರಿ ಹನ್ನೊಂದು ಗಂಟೆ ಆಗಿದೆ, ಹನ್ನೊಂದು ಎಂಟಾಗಿದೆ. ಇವಾಗ ನಾವು ಹೊರನಾಡಿಗೆ ಬಂದ್ವಿ, ಇನ್ನು ಬಂದ್ವಿ ಅಷ್ಟೇ, ದೇವಸ್ಥಾನದ ಹತ್ರ ಹೋಗಾಗಿಲ್ಲ, ಇನ್ನು ಹೋಗ್ಬೇಕು.
ಆದ್ರೆ ನಂಗೂ ದಾರಿ ತಪ್ಪದೆ ಇನ್ನು ಮಜಾ ಬಂತು.
ದಾರಿ ತಪ್ಪಿದ್ದಕ್ಕೆ ಇಷ್ಟು ಲೇಟಾಗಿ ಬಂದ್ವಿ.
ದಾರಿ ತಪ್ಪಿದ ಮಕ್ಕಳು ನಾವೆಲ್ಲ.
ಆದ್ರೆ ಇನ್ನೂ ಚಲೋ ಆತು, ದಾರಿ ತಪ್ಪದೆ ಮಜಾ ಬಂತು.
ಒಳ್ಳೆ ಎಂಜಾಯ್ ಮಾಡ್ತಾ ಬಂದ್ವಿ. ದಾರಿ ತಪ್ಪಿದ್ದಕ್ಕೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಯ್ತು ಅಂತ
ದೊಡ್ಡ ಚಾರ್ಜರ್ ಅಪ್ಪ.
ಹೇಳ್ಬೋದು. ತುಂಗಾ ನಿವಾಸ
ನನ್ನ ಪ್ರಕಾರ ತುಂಗ ನಿವಾಸನ
ಅದೇ ಹಾಗೆ ರಚ್ಚಗೆ ಅಂತ ಇಲ್ಲಿ ಮೂರಿದ್ದಡ, ಮೂರ್ ಹೋಟೆಲ್ ಇದ್ದಡ, ಅದ್ರೊಳಗೆ ಯಾವ್ದಲ್ಲ ನಮ್ದು.
I love Horanadu. ಕಾಲ್ ಮಾಡಿ ಕೇಳು
ತುಂಗಾ ಆಚೆಗೊಂದು ಭದ್ರಾ ನಿವಾಸ ಇದ್, ಭದ್ರಾ ಕಣಂಗ ಆಗ್ತಿದ್ದ.
ಇದು ನಿನ್ನ ಮೊಬೈಲಿಗೆ ನಾನೀಗ I D card ಕಳಿಸ್ಕೊಡ್ತೀನಿ, ಅದು
ಹಾ ಹಾ
ನೋಡು ತುಂಗ ನಿವಾಸನ.
ನಿಂದೇ ನೀ ಒಂದ್ಸಲ ಬಾ. ನನ್ನ ಕಡೆ ನನ್ನ ಚಾರ್ಜ್
ಓಕೆ. ಈಗ ಅಂತೂ ಇಂತೂ ಬಂದು ಮುಟ್ಟಿದ್ವಿ ಅಂತ ಆಯ್ತು ನಾವು.
ಬಟ್ ಕೇಕ್ ಯಾವ್ದು ಗೊತ್ತಿಲ್ಲ.
ತುಂಗಾ ನಿವಾಸ, ಭದ್ರಾ ನಿವಾಸ ಎಲ್ಲ ಇದೆ.
ಆ ಹೋಟೆಲ್ ಇದೇ ಆಗಿತ್ತು ಫಸ್ಟ್ ಟೈಮಿಂಗ್.
ನಾವು ದಾರಿ ತಪ್ಪಿದಾಗೆ ನೀವು ಯಾರಾದರೂ ದಾರಿ ತಪ್ಪಿದ್ರ ಇದೇ ರೀತಿ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಧರ್ಮಸ್ಥಳಕ್ಕೆ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಇಲ್ಲಿ ನಮಗೆ ಮೊದಲೇ ರೂಮ್ ಬುಕ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ಹೊರನಾಡಿನ ದರ್ಶನ ಮಾಡೋಣ.